ನಮಸ್ತೆ ಸ್ನೇಹಿತರೆ, welcome back to my channel. ಈ ದಿನದ ವಿಡಿಯೋದಲ್ಲಿ ಒನ್ ಬಿ ಎಚ್ ಕೆ ರೂಮನ್ನು ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಅಂದರೆ ತೌಸಂಡ್ ಟೂ ಹಂಡ್ರೆಡ್ ಸ್ಕ್ವೇರ್ ಫೀಟ್ನ ಮನೆಯನ್ನು ಒಂದು ಬಿ ಎಚ್ ಕೆಯಲ್ಲಿ ಆದಷ್ಟು ಸರಳವಾಗಿ ವಾಸ್ತು ಪ್ರಕಾರ ಹೇಗೆ ಮಾಡೋದು ಅಂತ ತುಂಬ ಜನ ಕಾಮೆಂಟಲ್ಲಿ ಕೇಳಿದ್ದೀರಾ. ಹಾಗಾಗಿ ವಿಡಿಯೋವನ್ನು ಶೇರ್ ಮಾಡ್ತಿದ್ದೀನಿ. ಒಂದು ಪೇಪರಲ್ಲಿ ಬರೆದು ತೋರಿಸ್ತಾ ಇದ್ದೇನೆ. ಇದೇ ಪ್ರಕಾರವಾಗಿ ನೀವು ವಾಸ್ತುವನ್ನು ಮಾಡ್ಕೊಂಡು ನೋಡಿ. ದಯವಿಟ್ಟು ಈ ರೀತಿಯಾಗಿ ಮಾಡ್ಕೊಳ್ಳಿ. ತುಂಬ ಗ್ರ್ಯಾಂಡಾಗಿ ಓವರಾಗಿ ವಾಸ್ತುವನ್ನು ಮಾಡ್ಕೋಬೇಡಿ. ಇಷ್ಟೇ ಸಿಂಪಲ್ಲಾಗಿ ಮಾಡಿಕೊಂಡ್ರು ಕೂಡ ನಿಮಗೆ ಎಷ್ಟೋ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ನಾನೀಗ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ನ ಒಂದು ಬಾಕ್ಸನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅಂದರೆ ಮೂವತ್ತಡಿ ಅಗಲ ಇದ್ದರೆ ನಲವತ್ತಡಿ ಉದ್ದ ಬರಬೇಕು. ಆದಷ್ಟು ಮನೆಗೆ ಉದ್ದ ಜಾಸ್ತಿ ಇದ್ದರೆ, ಅಗಲಕ್ಕಿಂತ ಉದ್ದ ಜಾಸ್ತಿ ಇದ್ದರೆ ಆ ಮನೆಗೆ ಶ್ರೇಯಸ್ಸು ಮತ್ತು ಆಯಸ್ಸು ಎರಡೂ ಕೂಡ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಅದನ್ನು ನೀವು ಅನ್ವಯ ಮಾಡ್ಕೋಬಹುದು. ಇನ್ನು ಆ ಮನೆಯ ಸ್ಕ್ವೇರ್ ಸೈಟಿನ ಅಂದರೆ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ನ ಸೈಟ್ನ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ ಈ ಫೇಸ್ಗಳನ್ನು ಮೊದಲು ನೀವು ಐಡೆಂಟಿಫೈ ಮಾಡ್ಕೊಳ್ಳಿ. ಈ ಮಾಡಿಕೊಂಡು ನಂತರ ನೀವು ನೀವು ಯಾವ ರಾಶಿ ಯಾವ ನಕ್ಷತ್ರದವರಿಗೆ ಯಾವ ಬಾಗಿಲು ಶ್ರೇಷ್ಠ ಅನ್ನೋದನ್ನು ದಯವಿಟ್ಟು ತಿಳ್ಕೊಳ್ಳಿ. ಈಗ ಮೇಷರಾಶಿಯವರಿಗೆ ಪೂರ್ವ ಬಾಗಿಲು ಶ್ರೇಷ್ಠ ಆದರೆ ಪಶ್ಚಿಮ ಬಾಗಿಲು ಮಿಥುನ ರಾಶಿ ಕರ್ಕ ರಾಶಿಗೆ ಶ್ರೇಷ್ಠ ಬರುತ್ತೆ. ಉತ್ತರ ಬಾಗಿಲು ಕನ್ಯಾ ರಾಶಿ ಮೀನ ರಾಶಿಯವರಿಗೆ ಬಂದರೆ ದಕ್ಷಿಣ ಬಾಗಿಲು ಮೂಲ ನಕ್ಷತ್ರ ಇರೋರಿಗೆ ಅಥವಾ ಬಾ ಅಕ್ಷರದ ಬರೋರಿಗೆ ಅಂಥವ್ರಿಗೆ ಈ ದಕ್ಷಿಣ ಬಾಗಿಲು ಶ್ರೇಷ್ಠ ಅಂತ ಹೇಳ್ತಾರೆ. ಅದನ್ನು ದಯವಿಟ್ಟು ನೋಡಿಕೊಂಡು ಶಾಸ್ತ್ರವನ್ನು ಕೇಳಿ ತಿಳ್ಕೊಂಡು ಮಾಡಿದ್ರೆ ಬಹಳ ಒಳ್ಳೆಯದು. ಅಂದರೆ ವಾಸ್ತುವಿನ ನಂಬ್ತೀರಾ ಅಂದರೆ ನೀವು ಶಾಸ್ತ್ರವನ್ನು ನಂಬಬೇಕು. ದೇವರಲ್ಲಿ ನಂಬಿಕೆ ಇದೆ ಅಂದರೆ ನೀವು ನಂಬಿಕೆ ಇದೆ ಅನ್ನೋದಾದರೆ ಈ ವಾಸ್ತುವನ್ನು ಕೂಡ ನಂಬಲೇಬೇಕಾಗುತ್ತೆ. ಹಾಗಾಗಿ ಯಾಕೆಂದರೆ ನಮ್ಮ ಸಮಾಜ ನಿಂತಿರೋದು, ನಮ್ಮ ದೇಶ ನಿಂತಿರೋದು ನಂಬಿಕೆ ಮೇಲೇ. ಹಾಗಾಗಿ ನನಗೆ ಅದು ನಂಬಿಕೆ ಇಲ್ಲ, ಇದು ನಂಬಿಕೆ ಇಲ್ಲ, ದಯವಿಟ್ಟು ಇದು ಈ ರೀತಿ ಹೇಳೋಕೆ ಹೋಗಬೇಡಿ. ಒಮ್ಮೆನೇ ಒಂದೇ ಸರಿ ಮನೆ ಕಟ್ಟೋದು, ಪದೇ ಪದೇ ಕಟ್ಟಲಿಕ್ಕಾಗೋದಿಲ್ಲ. ದಯವಿಟ್ಟು ನೀವು ವಾಸವಾಗಿರುವಂತಹ ಮನೆ ಆದಷ್ಟು ಸ್ವಚ್ಛವಾಗಿರಲಿ, ಶುಭ್ರವಾಗಿರಲಿ. ಹೇಳ್ದೆ ಉದ್ದಕ್ಕಿಂತ ಅಂತ ಸಾರಿ ಅಗಲಕ್ಕಿಂತ ಉದ್ದ ಇದ್ದರೆ ಆ ಮನೆಗೆ ಆಯಸ್ಸು ಜಾಸ್ತಿ ಅಂತ. ಅದನ್ನು ಯಾವ ರೀತಿ ಮಾಡ್ಕೊಳೋದು ಅಂದರೆ, ನೀವು ನಲವತ್ತಡಿ ಉದ್ದ ತಗೊತೀವಿ ಅಂದರೆ ಮೂವತ್ತಡಿ ಅಗಲ ಬರುತ್ತೆ. ಆದರೆ ನಿಮಗೆ ಸ್ವಲ್ಪ ಸ್ಪೇಸ್ ಬೇಕು, ಗಿಡಗಳನ್ನು ಇರ್ಬೋದು ಅಥವಾ ವೆಹಿಕಲ್ಸ್ಗಳನ್ನು ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಬೇಕು ಅನ್ನೋರು ನೀವು ಅದರಲ್ಲೇ ಆಲ್ಟ್ರ್ ಮಾಡ್ಕೋಬೋದು. ಅಂದರೆ ಮೂವತ್ತಡಿ ಅಗಲ ಉದ್ದ ತೊಗೊಂಡ್ರೆ ಇಪ್ಪತ್ತೈದು ಅಡಿ ಅಗಲ ತೊಗೊಳ್ಳಿ, ಐದು ಅಡಿ ಸ್ಪೇಸ್ ಉಳೀತು. ಅದರಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಏನಾದರೂ ಆದಷ್ಟು ನೀವು ಕಾರ್ನರ್ ಸೈಟ್ ತೊಗೊಂಡ್ರೆ, ಅಂದರೆ ಎಡ್ಜು ಸೈಟ್ ತೊಗೊಂಡ್ರೆ ನಿಮಗೆ ಗಾಡಿ ಪಾರ್ಕಿಂಗಿಗೂ ಮಾಡ್ಕೊಳಕ್ಕೂ ಜಾಗ ಸಿಗುತ್ತೆ ಒಂದು. ಎರಡನೇದಾಗಿ ನೀವು ಗಿಡಗಳನ್ನು ಮ ಬೆಳೆಸ್ಲಿಕ್ಕೂ ಕೂಡ ಪಾರ್ಕಿಂಗ್ ಸಿಗುತ್ತೆ, ಅಂದರೆ ಜಾಗ ಸಿಗುತ್ತೆ. ಹಾಗಾಗಿ ಆದಷ್ಟು ಸೈಟ್ಗಳನ್ನು ಮೂರು ರೋಡು ಅಥವಾ ಮನೆ ಬಾಗಿಲಿಗೆ ರಸ್ತೆ ಇರುವಂತಹ ಒಂದು ಸೈಟ್ಗಳನ್ನು ತೊಗೊಳೋ ತೊಗೊಳೋದೇ ಬೇಡ ಅಂತ ಸೈಟ್ ತೊಗೊಳೋದಕ್ಕಿಂತ ಸುಮ್ಮನಿರೋದೇ ಬೆಸ್ಟು. ನೀವು ತೊಗೊಳ್ತಿದ್ದೀರಾ ಅಂದರೆ ಆದಷ್ಟು ಕಾರ್ನರ್ ಸೈಟ್ ತೊಗೊಂಡ್ರೆ ಬೆಸ್ಟು. ಇಲ್ಲ ಅಂದರೆ ನೀವು ಸೆಂಟ್ರಲ್ಲಿ ತೊಗೊಂಡಿದ್ದೀರಾ ಅಂದರೆ ನೋಡಿ ಅದರಲ್ಲೇ ಆಲ್ಟ್ರ್ ಮಾಡ್ಕೋಬಹುದು. ಯಾವುದಾದ್ರೂ ಒಳ್ಳೆ ಒಂದು ಸಾಮಾನ್ಯವಾಗಿ ಹಿಂದೆ ಮಾಡ್ತಾಯಿದ್ರಲ್ಲ ವಾಸ್ತು, ಅದೇ ಕರೆಕ್ಟು ವಾಸ್ತು. ಈಗಿನ ವಾಸ್ತು ಬೇಡ, ಅನುಸರಿಸೋಕೆ ಹೋಗಬೇಡಿ. ಹಿಂದಿನ ಕಾಲದಲ್ಲಿ ಏನು ಮನೆ ಕಟ್ಟಿ ವಾಸ್ತು ಮಾಡ್ತಾಯಿದ್ರು ನೋಡಿ, ಅದು ನಿಜವಾಗ್ಲೂ ಬೆಸ್ಟ್ ವಾಸ್ತು. ಅದು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಬಿಂಬಿಸುವಂತಹ ವಾಸ್ತು ಆಗಿದೆ. ಅದನ್ನೇ ಆದಷ್ಟು ಸರಳವಾಗಿರಲಿ, ತುಂಬ ಆಡಂಬರ ಬೇಡ, ಸರಳವಾಗಿ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಹೇಳಿದ್ನಲ್ಲ, ಮೂವತ್ತಡಿ ಉದ್ದ ತೊಗೊಂಡ್ರೆ ಇಪ್ಪತ್ತೈದು ಅಡಿ ಅಗಲ, ಇಪ್ಪತ್ತೈದು ಅಡಿ ಅಗಲ ತೊಗೊಂಡ್ರೆ ನೀವು ಮೂವತ್ತಡಿ ಉದ್ದ, ಈ ರೀತಿ ನೀವು ಆಲ್ಟ್ರ್ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ನಿಮ್ಮ ಸ ಸ್ಕ್ವೇರ್ ಫೀಟು ಮತ್ತು ಪೂರ್ವ ಬಾಗಿಲು ಎಲ್ಲಿ ಬರಬೇಕು, ದಕ್ಷಿಣ ಬಾಗಿಲು ಎಲ್ಲಿ ಬರಬೇಕು ಹೇಳಿದ್ನಲ್ಲ, ದಕ್ಷಿಣ ಬಾಗಿಲು ತುಂಬ ರೇರು. ಆ ರಾಶಿ ನಕ್ಷತ್ರದವರು ನೋಡಿಕೊಂಡು ದಕ್ಷಿಣ ಬಾಗಿಲನ್ನು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಇನ್ನು ತುಂಬ ಜನ ಕೇಳಿರೋದೇನು ಅಂದರೆ, ಮನೆಯ ವಾ ಸಿಂಪಲ್ಲಾಗಿ ಸಿಂಗಲ್ ಬೆಡ್ರೂಮಿಂದ ಒಂದು, ಎರಡನೇದು ಪೂಜಾ ಮನೆಯ ವಾಸ್ತು ಮತ್ತು ಅಡುಗೆ ಮನೆಯ ವಾಸ್ತು ಕೇಳಿದ್ದೀರಾ, ಅದನ್ನು ಕೂಡ ತೋರಿಸ್ತೀನಿ. ನಾನು ಈಶಾನ್ಯ ಮತ್ತು ನೈಋತ್ಯ ಹೇಳಿದೆ. ಈಶಾನ್ಯ ಆದಷ್ಟು ಸ್ವಚ್ಛವಾಗಿರಬೇಕು. ನೀವು ಅಲ್ಲಿ ದೇವ್ರ ಮನೆಯನ್ನು ಮಾಡಲಿಕ್ಕಾಗಲಿಲ್ಲ ಅಂದರೂ ಕೂಡ ದೇವ್ರ ಮನೆ ಇದ್ದಿದ್ರೆ ಎಷ್ಟು ನೀಟಾಗಿ ಇಟ್ಕೊತಿದ್ರು ಅಷ್ಟೇ ನೀಟಾಗಿ ಸ್ವಚ್ಛವಾಗಿರಬೇಕು. ಮತ್ತು ಈಶಾನ್ಯ ಮೂಲೆ ಆದಷ್ಟು ತಂಪಾಗಿರಬೇಕು. ನೋಡಿ, ನೈಋತ್ಯ ಮೂಲೆ ತಂಪಾಗಿದ್ದರೆ ಆ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಉಂಟಾಗುತ್ತೆ ಅಂತ ಹೇಳ್ತಾರೆ. ಅಂದರೆ ಸೊಂಪು ಅಥವಾ ನೀರಿನ ಅಂಶ ಏನಾದರೂ ನೈಋತ್ಯ ಮೂಲೆಯಲ್ಲಿ ಬಂದರೆ ಆ ಮನೆಯಲ್ಲಿ ಹಣಕಾಸಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಈಶಾನ್ಯ ಮೂಲೆ ಮಾತ್ರ ಯಾವಾಗಲೂ ತಂಪಾಗಿರಬೇಕು ಒಂದು, ಎರಡನೇದು ಸ್ವಚ್ಛವಾಗಿರಬೇಕು. ಮತ್ತು ಅತಿ ಹೆಚ್ಚು ಭಾರದ ವಸ್ತುಗಳನ್ನು ನೈಋತ್ಯ ಮೂಲೆಯಲ್ಲಿ ಹಾಕಿ, ಆದರೆ ಈಶಾನ್ಯ ಮೂಲೆಯಲ್ಲಿ ನೀವು ಭಾರವಾದಂತಹ ವಸ್ತುಗಳನ್ನಾಗಲಿ ಅಥವಾ ಗಿಡಗಳನ್ನಾಗಲಿ ಬೆಳೆಸೋ ಹಾಗಿಲ್ಲ. ಇದನ್ನು ಮನಸ್ಸಿನಲ್ಲಿಟ್ಕೊಳ್ಳಿ, ನೆನ್ಪಿಟ್ಕೊಂಡು ಮಾಡಬೇಕು. ಈಶಾನ್ಯ ವಾಸ್ತು ಪುರುಷನ ಮುಖಭಾಗ ಬಂದರೆ ನೈಋತ್ಯ ಮೂಲೆ ಇದೆಯಲ್ಲ, ಅದು ವಾಸ್ತು ಪುರುಷನ ಕಾಲಿನ ಭಾಗ ಬರುತ್ತೆ. ಅಂದರೆ ನಮ್ಮ ಇಡೀ ದೇಹವನ್ನು ನಿಂತಿರೋದು ಎರಡು ಕಾಲ ಮೇಲೆ. ಹಾಗಾಗಿ ಅಲ್ಲಿ ನೈಋತ್ಯ ಮೂಲೆಯಲ್ಲಿ ಭಾರವನ್ನು ಇಡಬೇಕು, ಈಶಾನ್ಯ ಮೂಲೆಯಲ್ಲಿ ಭಾರವನ್ನು ಇಡಬಾರ್ದು. ಈ ಓವರಾಲ್ ವಾಸ್ತುಗೆ ಹೇಳ್ತಾ ಇರೋದು ನಾನು. ಇಲ್ಲಿ ನೀವು ದೇವ್ರ ಮನೆ ಆದರೆ ಮಾಡಿ, ಆದರೆ ಎಕ್ಸಾಕ್ಟ್ ಕಾರ್ನರ್ ಈಶಾನ್ಯ ಮೂಲೆ ಎಕ್ಸಾಕ್ಟ್ ಅಂದರೆ ಉತ್ತರ ಮತ್ತು ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ ಮತ್ತು ಪೂರ್ವ ಈಶಾನ್ಯ ಎರಡು ಜಾಯಿಂಟ್ ಆಗುತ್ತಲ್ಲ ಗೋಡೆ, ಆ ಎಕ್ಸಾಕ್ಟ್ ಕಾರ್ನರಲ್ಲಿ ನೀವು ದಯವಿಟ್ಟು ದೇವ್ರ ಮನೆಯನ್ನು ಮಾಡಬೇಡಿ. ಅಲ್ಲಿಂದ ಒಂದು ಐದು ಆರಡಿ ಒಂದು ಸ್ವಲ್ಪ ಒಳಗಡೆ ಬಂದು, ಅಂದರೆ ಈ ಕಡೆ ಬಂದು ಉತ್ತರಕ್ಕೆ ಬಂದು ಅಲ್ಲಿ ನೀವು ದೇವ್ರ ಮನೆಯನ್ನು ಮಾಡ್ಕೋಬಹುದು. ಅಥವಾ ನೀವು ಅಲ್ಲಿ ಬಾತ್ರೂಮನ್ನು ಮಾಡ್ಬೋದು. ಬಾತ್ರೂಮ್ ಅಂದರೆ ಸ್ನಾನದ ಗೃಹವನ್ನು ಮಾಡ್ಬೋದು. ಈಶಾನ್ಯದಲ್ಲಿ ನೀರಿನ ಒಂದು ಅರಿವಿಕೆ ಅಂದರೆ ನೀರನ್ನು ಹೋಗ್ಲಿಕ್ಕೆ ಬಿಟ್ಟರೆ ಅಲ್ಲಿ ಮನೆ ವಾಸ್ತು ಸರಿಯಾಗಿರುತ್ತೆ ಅಂತ ಹೇಳ್ತಾರೆ. ಆದರೆ ಬಾತ್ರೂಮಿನ ಗಲೀಜು ನೀರೆಲ್ಲ ಹೋದರೆ ಅದು ವಾಸ್ತು ಪುರುಷನಿಗೆ ಮೂಗು ಕಟ್ಟದಂಗೆ ಆಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ನೀರನ್ನು ಹೋಗೋದಕ್ಕೆ ನೀವು ಅಗ್ನಿ ಮೂಲೆಯಲ್ಲಿ ಬಿಟ್ಕೊಳ್ಳಿ. ಬಾತ್ರೂಮ್ ಮಾತ್ರ ಅಲ್ಲಿ ಹಂಡೆಯನ್ನು ನಿರ್ಮಿಸೋದು ಅಥವಾ ನೀವು ಟ್ಯಾಂಕನ್ನು ನಿರ್ಮಿಸ್ತಾ ಇದ್ದೀರಾ ಅಂದರೆ ಓವರ್ ಟ್ಯಾಂಕರ್ ಬರುತ್ತಲ್ಲ ಮೇಲ್ಗಡೆ ಸಿಂಟೆಕ್ಸ್, ಅದನ್ನೆಲ್ಲ ನಿರ್ಮಿಸೋದಾದರೆ ನೀವು ಈಶಾನ್ಯ ಮೂಲೆಯಲ್ಲಿ ಮಾಡ್ಬೋದು. ಅಥವಾ ಸೊಂಪನ್ನು ಕೂಡ ನೀವು ಈಶಾನ್ಯ ಮೂಲೆಯಲ್ಲಿ ಮಾಡಿದರೆ ಸ ನಂತರ ಒಂದು ಸ್ವಲ್ಪ ದೂರ ಒಂದು ಐದು ಅಡಿ ಆರು ಅಡಿ ಜಾಗ ಬಿಟ್ಟು ಅಲ್ಲೇ ನೀವು ದೇವ್ರ ಮನೆಯನ್ನು ಮಾಡ್ಬೋದು. ಆದರೆ ದೇವ್ರ ಮನೆ ಮಾಡ್ಕೊಳ್ಳಿ. ದೇವ್ರ ಮನೆ ಬೇಡ ಅನ್ನೋರು ಆದಷ್ಟು ಆ ಈಶಾನ್ಯ ಮೂಲೆಯನ್ನು ಸ್ವಚ್ಛವಾಗಿಡಿ ಒಂದು. ಎರಡನೇದು, ಅಲ್ಲಿ ನಿಮಗೆ ಸೊಂಪಿನ ವ್ಯವಸ್ಥೆ ಮಾಡಲಿಕ್ಕಾಗಲಿಲ್ಲ ಅನ್ನೋರು ಒಂದು ದೊಡ್ಡ ಬಿಂದಿಗೆ ತೊಗೊಳ್ಳಿ ಅಥವಾ ಒಂದು ಡ್ರಮ್ಮನ್ನು ತೊಗೊಂಡು ಅಲ್ಲಿ ಯಾವಾಗಲೂ ನೀರಿರಬೇಕು, ಆ ನೀರು ಯೂಸ್ ಆಗ್ತಾ ಇರಬೇಕು, ರೀಸೈಕಲ್ ಮಾಡ್ತಾ ಇರಬೇಕು. ಅಂದರೆ ಎರಡು ದಿನಕ್ಕೆ ಮೂರು ದಿನಕ್ಕೆ ಆ ನೀರನ್ನು ನೀವು ಯೂಸ್ ಮಾಡ್ತಾ ಇಲ್ಲ ಅಂದರೆ ಚೇಂಜ್ ಮಾಡಿ. ಅಥವಾ ನೀವು ಒಂದು ವಾಶ್ ಬೇಷನನ್ನು ಹಾಕ್ಬಿಟ್ರೆ ನೀವು ಅಲ್ಲಿ ಎಂಜಿಲ್ ತೊಳೆಯೋದು ಬೇಡ, ಯಾವಾಗಲೂ ಆ ನೀರನ್ನು ಯೂಸ್ ಮಾಡ್ತಾ ಇರಬೇಕು, ಬಳಕೆ ಮಾಡ್ತಾ ಇರಬೇಕು. ಆ ರೀತಿ ಒಂದು ಫೆಸಿಲಿಟಿಯನ್ನು ಮಾಡ್ಕೊಳ್ಳಿ. ಇದರಿಂದ ಯಾವುದೇ ಮೂಲೆಯಲ್ಲಿ ತೊಂದರೆ ಇದ್ದರೂ ಕೂಡ ಈಶಾನ್ಯ ಮೂಲೆ ಮತ್ತು ನೈಋತ್ಯ ಮೂಲೆ ಕರೆಕ್ಟಾಗಿದ್ದರೆ ಆ ಮನೆಯ ವಾಸ್ತು ಪೂರ್ತಿ ಸರಿಯಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಅದೊಂದು ಪ್ಲ್ಯಾನ್ ಮಾಡ್ಕೊಳ್ಳಿ. ಅಥವಾ ಒಂದು ಪಾಟಲ್ಲಿ ನೀರಿಟ್ಟು ಒಂದು ಬಿಂದಿಗೆನೋ ಅಥವಾ ಒಂದು ಡ್ರಮ್ಮಲ್ಲಿ ನೀರಿಟ್ಟು ಆ ಡ್ರಮ್ಮಿನ ನೀರನ್ನು ಆದಷ್ಟು ಮರುಬಳಕೆ ಮಾಡ್ತಾಯಿರಿ. ಎರಡು ದಿನಕ್ಕೊಮ್ಮೆ ಚೇಂಜ್ ಮಾಡೋದು ಅದನ್ನು ಬಳಸ್ತಾ ಇರ್ಬೇಕು. ಆದರೆ ಈಶಾನ್ಯ ಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ನೀವು ಟಾಯ್ಲೆಟನ್ನು ದಯವಿಟ್ಟು ಮಾಡಬೇಡಿ. ಕೆಲವರು ನಾನು ವಾಸ್ತು ನಂಬಲ್ಲ ಅನ್ನೋರು ಬೇಕಾದ್ರೆ ನೀವು ನೋಡಿ ಒಂದ್ಸರಿ ಅಂಥ ಮನೆಯಲ್ಲಿ, ಆ ಮನೆಯಲ್ಲಿ ಏಳಿಗೆಗಿನ್ನ ಅಪಏಳಿಗೆ, ಅಪಜಯ, ಅಪನಿಂದನೆ ಇಂಥವೇ ಜಾಸ್ತಿ ಆಗ್ತಾ ಇರುತ್ತೆ. ದಯವಿಟ್ಟು ಅದನ್ನು ನೀವು ತಿಳ್ಕೊಳ್ಳಿ. ಇನ್ನು ಈಶಾನ್ಯ ಮೂಲೆಯಲ್ಲಿ ವಾಸ್ತು ಪೂರ್ತಿ ವಿಡಿಯೋವನ್ನು ನಾನು ನೆಕ್ಸ್ಟು ದೇವ್ರ ಮನೆ ವಿಡಿಯೋವನ್ನು ನೆಕ್ಸ್ಟ್ ಬರುವಂಥ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ನಂತರ ನೀವು ಇನ್ನು ಅಗ್ನಿಮೂಲೆ ಅಗ್ನಿಮೂಲೆ ಕೇಳಿದ್ದೀರಾ. ಅಗ್ನಿಮೂಲೆನೂ ಅಷ್ಟೇ. ಅಗ್ನಿಮೂಲೆಯಲ್ಲಿ ನೀವು ಇನ್ನೊಂದು ಈಶಾನ್ಯ ಮೂಲೆಯಲ್ಲಿ ಮೂಲೆಯಲ್ಲಿ ಟಾಯ್ಲೆಟನ್ನು ದಯವಿಟ್ಟು ಮಾಡಬೇಡಿ ಅಂತ ಹೇಳಿದೆ. ಆದರೆ ಅಗ್ನಿಮೂಲೆಯಲ್ಲಿ, ಆಗ್ನೇಯ ಮೂಲೆಯಲ್ಲಿ ನೀವು ಆ ಟಾಯ್ಲೆಟನ್ನು ಮಾಡ್ಕೊಳ್ಳುವಂಥ ಫೆಸಿಲಿಟಿ ಇದೆ. ಅಥವಾ ನೀವು ವಾಯುವ್ಯ ಮೂಲೆಯಲ್ಲಿ ಮಾಡ್ಬೋದು. ಅಗ್ನಿ ಮೂಲೆಯಲ್ಲಿ ಮತ್ತು ಅದರ ಆಪೋಸಿಟ್ಟು ವಾಯುವ್ಯ ಮೂಲೆಯಲ್ಲಿ ಮಾಡ್ಬೋದು. ಅಲ್ಲಿ ವ್ಯವಸ್ಥೆಯನ್ನು ಮಾಡ್ಕೋಬಹುದು, ನೋಡ್ಕೊಳ್ಳಿ. ನಂತರ ಅಡುಗೆ ಮನೆಯನ್ನು ಕೂಡ ಅಷ್ಟೇ. ಅಡುಗೆ ಮನೆ ಎಷ್ಟು ಆ ಮನೆಯ ಮೂಗು ಅಂದರೆ ನಾವು ಉಸಿರಾಡುವಂತಹ ಗಾಳಿ ಈಶಾನ್ಯ ಮೂಲೆ ಆದರೆ ನಾವು ತಿನ್ನುವಂತಹ ಆಹಾರ ಅಗ್ನಿಮೂಲೆ. ಇದೆರಡೂ ಚೆನ್ನಾಗಿದ್ದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಆರೋಗ್ಯ ಚೆನ್ನಾಗಿದ್ದರೆ ಆಯಸ್ಸು ಚೆನ್ನಾಗಿರುತ್ತೆ. ಆಯ ಆರೋಗ್ಯ ಆಯಸ್ಸು ಎರಡು ಚೆನ್ನಾಗಿದ್ದರೆ ನಮ್ಮ ದುಡಿಮೆನೂ ಕೂಡ ಚೆನ್ನಾಗಿರುತ್ತೆ. ಅಂದರೆ ಹಾಸ್ಪಿಟ್ಲ್ ಖರ್ಚು ಕಮ್ಮಿ ಆಗುತ್ತೆ. ಆರೋಗ್ಯ ಚೆನ್ನಾಗಿದ್ದರೆ ದುಡಿಮೆ ಮಾಡ್ತೀವಲ್ವ, ಅದು ಹಂಗಾಗಿ ಎರಡು ಚೆನ್ನಾಗಿರುತ್ತೆ ಅನ್ನೋದು ಒಂದು ಅಭಿಪ್ರಾಯ. ಇನ್ನು ನೈಋತ್ಯ ಮೂಲೆಗೆ ಬಂದರೆ ವಾಕಿಂಗು, ಪಾದ ತೋರಿಸುತ್ತಲ್ವ, ವಾಕಿಂಗು, ಆರೋಗ್ಯ, ಆಯುಷು, ವ್ಯಾಯಾಮ ಇವೆಲ್ಲ ಇದ್ದರೆ, ಅಂದರೆ ಒಂದು ಮನೆಯ ವಾಸ್ತು ನಮ್ಮ ಇಡೀ ದೇಹಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತೆ. ನಾವು ದೇಹವನ್ನು ಹೇಗೆ ಇಟ್ಕೊತೀವೋ ಹಾಗೆ ಮನೆಯೂ ಕೂಡ ಹಾಗೆ ಇರುತ್ತೆ. ಕೆಲವರು ಹೇಳ್ತಾರೆ ಹಿಂದಿನ ಕಾಲದವರು, ಹೆಣ್ಣು, ಒಂದು ಹೆಣ್ಣು ಎಷ್ಟು ನೀಟಾಗಿದ್ದಾಳೆ ಅನ್ನೋದು ಅವಳ ದೇಹ ನೋಡಿದ್ರೆ ಗೊತ್ತಾಗೋದಿಲ್ಲ, ಆದರೆ ಅವಳ ಮನೆ ಅಡುಗೆ ಮನೆ ನೋಡಿದ್ರೆ ಆ ಮ ಹೆಣ್ಣು ಎಷ್ಟು ಸಭ್ಯಸ್ಥಳು ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಆ ಮನೆಯ ಯಜಮಾನ ಯಾವ ರೀತಿ ಇದ್ದಾನೆ ಅನ್ನೋದನ್ನು ಅವತ್ತು ಆ ಯಜಮಾನನ ಬೆಡ್ರೂಮ್ ಅಂದರೆ ನೈಋತ್ಯ ಮೂಲೆಯಲ್ಲಿ ಬರುವಂತಹ ಬೆಡ್ರೂಮನ್ನು ನೋಡಿದ್ರೆ ಆ ಯಜಮಾನನ ಬಣ್ಣ ಬಯಲಾಗುತ್ತೆ ಅಂತ ಹೇಳ್ತಾರೆ. ಇದನ್ನು ದಯವಿಟ್ಟು ತಿಳ್ಕೊಳ್ಳಿ. ಇನ್ನು ಯಾವುದೇ ಮನೆಯ ವಾಸ್ತು ನೋಡಬೇಕು ಅಂದರೆ ಆ ಮನೆಯ ಈಶಾನ್ಯ ಮೂಲೆಯನ್ನು ನೋಡಿದ್ರೆ ಆ ಇಡೀ ಮನೆಯ ವಾಸ್ತು ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ನೆನ್ಪಿಟ್ಕೊಂಡು ಅತಿ ಸರಳವಾಗಿ ಮಾಡ್ಕೊಳ್ಳಿ. ನೀವು ಹಂಚಿನ ಮನೆನಾದರೂ ಕಟ್ಕೊಳ್ಳಿ, ಮೋಲ್ಡ್ ಆದರೂ ಕಟ್ಕೊಳ್ಳಿ, ಅಥವಾ ಸೀಟಾದರೂ ಹಾಕ್ಕೊಳ್ಳಿ. ಆದರೆ ಭೂಮಿಯ ಮೇಲೆ ಮನೆಯನ್ನು ನೀವು ನಾಲ್ಕು ಗೋಡೆಗಳಲ್ಲಿ ಬಂದ್ ಮಾಡ್ತಾ ಇದ್ದೀರಾ ಅಂದರೆ ಆದಷ್ಟು ಈ ಸರಳವಾಗಿ, ತುಂಬ ಸರಳವಾಗಿ ಈ ರೀತಿ ವಾಸ್ತುವನ್ನು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಇದಿಷ್ಟು ಆಯಿತು. ಇನ್ನು ಆಗ್ನೇಯ ಮೂಲೆಯಲ್ಲಿ ಅಡುಗೆ ಮನೆ ಬರಬೇಕು. ದಯವಿಟ್ಟು ಆಗ್ನೇಯ ಮೂಲೆಯಲ್ಲಿ ಅಡುಗೆ ಮನೆಯಲ್ಲಿ ನೀವು ಆಗ್ನೇಯ ದಿಕ್ಕಿಗೆ ಅಂದರೆ ನೀವು ಸ್ಟವ್ ಅಡುಗೆ ಮಾಡೋರು ಪೂರ್ವ ದಿಕ್ಕನ್ನು ನೋಡಬೇಕು. ದೇವ್ರ ಮನೇಲೂ ಅಷ್ಟೇ, ನೀವು ದೇವರು ಪಶ್ಚಿಮ ದಿಕ್ಕಿಗೆ ನೋಡಿದ್ರೂ ಪರವಾಗಿಲ್ಲ, ನೀವು ಪೂಜೆ ಮಾಡೋರು ಪೂರ್ವ ದಿಕ್ಕನ್ನು ನೋಡಬೇಕು. ಆದಷ್ಟು ಎಂಟ್ರೆನ್ಸು ಒಂದು ಪೂರ್ವವಾಗಿರಲಿ ಇಲ್ಲ ಉತ್ತರವಾಗಿರಲಿ. ಈಶಾನ್ಯ ಮೂಲೆ ದೇವ್ರ ಮನೆ ಬಾಗಿಲು, ದಕ್ಷಿಣಕ್ಕೆ ಬೇಡ, ದಕ್ಷಿಣಕ್ಕೆ ದಯವಿಟ್ಟು ಬೇಡ, ಪೂರ್ವಕ್ಕಾಗಿರಲಿ ಅಥವಾ ಉತ್ತರಕ್ಕಾಗಿರಲಿ. ನೆಕ್ಸ್ಟ್ ಅಡುಗೆ ಮನೆಯೂ ಅಷ್ಟೇ, ದಕ್ಷಿಣಕ್ಕೆ ಬಾಗಿಲು ಬೇಡ, ಒಂದು ಪೂರ್ವಕ್ಕೆ ಹೋಗುವಂತಹ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ, ಅಥವಾ ಪಶ್ಚಿಮಕ್ಕೆ ಹೋಗುವಂತಹ ವ್ಯವಸ್ಥೆಯನ್ನು ನೀವು ಮಾಡ್ಕೋಬಹುದು. ಅಥವಾ ನಿಮಗೆ ಜಾಗನೇ ಇಲ್ಲ, ದಕ್ಷಿಣಕ್ಕೂ ಇನ್ ಕೇಸ್ ಹೋಗಲೇಬೇಕು ಅಂದರೆ ದಕ್ಷಿಣಕ್ಕೆ ಹೋದ್ರೂ ಪರವಾಗಿಲ್ಲ, ದಕ್ಷಿಣ ಮುಖವಾಗಿ ನೀವು ಅಡುಗೆ ಮನೆಗೆ ಎಂಟ್ರೆನ್ಸ್ ಆದರೂ ಪರವಾಗಿಲ್ಲ. ಆದರೆ ನೀವು ಮಾಡುವಂತಹ ಅಡುಗೆ ಸ್ಟವ್ ಇರುತ್ತಲ್ಲ ಅದು ಆಗ್ನೇಯ ಮೂಲೆಗೆ ಬರಬೇಕು ಒಂದು. ಎರಡನೇದು, ಆಗ್ನೇಯ ಮೂಲೆಯಲ್ಲಿ ರೇಷನ್ ಡಬ್ಬಿಗಳನ್ನು ಜೋಡಿಸ್ಕೊಳ್ಳಿ. ಅಕ್ಕಿ, ಸಾಸಿವೆ, ಮೇಯ್ನಾಗಿ ಅಕ್ಕಿ, ಸಾಸಿವೆ, ಗೋಧಿ, ಮತ್ತು ಇದು ಕಡಲೆಬೇಳೆ, ಈ ಥರದ್ದನ್ನು ನೀವು ಜೋಡಿಸ್ಕೊಂಡ್ರೆ ಆ ಮನೆಯ ವಾಸ್ತು ಆದಷ್ಟು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಆ ರೀತಿ ಮಾಡ್ಕೋಬಹುದು. ಇನ್ನೊಂದು, ಅಡುಗೆ ಮನೆಯಲ್ಲಿ ಆದಷ್ಟು ನೀಟಾಗಿ ಇಟ್ಕೊಳ್ಳಿ. ಯಾವುದೇ ಔಷಧಿಗಳನ್ನು, ಮೆಡಿಷನ್ಗಳನ್ನು ಇಡಬೇಡಿ. ಆದಷ್ಟು ಅಲ್ಲೊಂದು ಒಳ್ಳೆ ಒಂದು ಮನಿ ಪ್ಲ್ಯಾಂಟನ್ನು ಅಥವಾ ಇದು ಸ್ನೇಕ್ ಪ್ಲ್ಯಾಂಟ್ ಅಂತ ಬರುತ್ತಲ್ಲ ಅದನ್ನು, ಅಥವಾ ಬ್ಯಾಂಬೂ ಟ್ರೀನೋ ಒಂದು ಚಿಕ್ಕದಾಗಿ ಒಂದು ಪಾಟಲ್ಲಿ ಇಟ್ಕೊಂಡ್ರೆ ನಿಮಗೆ ಏರ್ ಪ್ಯೂರಿಫೈ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆ ರೀತಿ ಒಂದು ಮಾಡಬಹುದು. ಮತ್ತು ನಿಮ್ಮ ಸ್ಟವ್ ಕೂಡ ಆ ಕಡೆಯೇ ಇರಬೇಕು, ಅಂದರೆ ಅಗ್ನಿಮೂಲೆಯಲ್ಲಿ ಇರಬೇಕು. ಅಡುಗೆ ಮಾಡೋರು ಪೂರ್ವ ದಿಕ್ಕನ್ನು ನೋಡಬೇಕು, ಅಡುಗೆ ಮಾಡೋರು ಪೂರ್ವ ದಿಕ್ಕನ್ನು ಮಾಡಬೇಕು. ಮತ್ತು ಅಡುಗೆ ಮನೆಯ ಈಶಾನ್ಯ ಭಾಗದಲ್ಲಿ ಒಂದು ತುಂಬಿದ ಬಿಂದಿಗೆಯನ್ನು ಇಟ್ಕೊಳ್ಳಿ, ಅಥವಾ ಒರಳುಕಲ್ಲು, ರುಬ್ಬಕಲ್ಲು ನೀವು ಯೂಸ್ ಮಾಡದೇ ಇದ್ದರೂ ಪರವಾಗಿಲ್ಲ, ಆ ಮನೆಯಲ್ಲಿ ರುಬ್ಬಕಲ್ಲನ್ನು ದಯವಿಟ್ಟು ಹಾಕಿಸ್ಕೊಳ್ಳಿ. ಹಾಕಿಸ್ಕೊಂಡು ಅದಕ್ಕೆ ನೀವು ಡೈಲಿ ಪೂಜೆ ಮಾಡದೇ ಇದ್ರೂ ಪರವಾಗಿಲ್ಲ, ನಿಮ್ಮ ವಾರಗಳಲ್ಲಿ ಶುಕ್ರವಾರ ಮಂಗಳವಾರ ಆ ಒಳಕಲ್ಲು ಸ್ಟವ್ ಎಲ್ಲ ಒರೆಸಿ ನೀಟಾಗಿ ಪೂಜೆ ಮಾಡಿ ಆದಷ್ಟು ಅಡುಗೆ ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ಳಿ. ಇದಿಷ್ಟು ಅಡುಗೆ ಮನೆಯದು. ನೆಕ್ಸ್ಟು ಬೆಡ್ರೂಮ್ ಅಂದರೆ ನೈಋತ್ಯ ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ತೀವಿ. ಈ ನೈಋತ್ಯ ಮೂಲೆಯೇ ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ತೀವಿ. ಅಲ್ಲಿ ನೀವು ಬೀರುವನ್ನು ಅಲ್ಲೇ ಇಡಬೇಕು ಅನ್ನೋದು ನಿಮ್ಮ ನಿರ್ಧಾರ ಏನಾದರೂ ಆಗಿದ್ದರೆ ಆದಷ್ಟು ಆ ಬೀರಿನ ಬಾಗಿಲು ಓಪನ್ನು, ಅಂದರೆ ನೀವು ನೈಋತ್ಯ ಮೂಲೆಯಲ್ಲಿ ಅಲ್ಮೇರ ಅಥವಾ ಬೀರನ್ನು ಟ್ರೆಸರಿಯನ್ನು ಇಡ್ತಾ ಇದ್ದೀರಾ ಅಂದರೆ ಪೂರ್ವ ದಿಕ್ಕಿಗೆ ಓಪನ್ ಆಗಬೇಕು. ಆ ಡೋರ್ ಓಪನ್ ಮಾಡ್ತೀವಲ್ಲ ಅದು ಪೂರ್ವ ದಿಕ್ಕಿಗೆ ಓಪನ್ ಆಗಬೇಕು. ಆ ರೀತಿ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಅಲ್ಲಿ ಭಾರವಾದ ವಸ್ತುವನ್ನು ಇಡಬೇಕು, ಟ್ರೆಸರಿ ಅಥವಾ ಬೀರು, ಅಲ್ಮೇರ, ಆ ರೀತಿಯ ಭಾರವಾದ ವಸ್ತು ಇಡಬೇಕು. ಅಲ್ಲಿ ಮನೆಯ ಹಿರಿಯರು ಅಂದರೆ ತಂದೆ ತಾಯಿಗಳನ್ನು ಮಲಗಲಿಕ್ಕೆ ಬಿಡಿ. ಕಾರಣ ಏನಂದರೆ ಅಲ್ಲಿ ಮಲಗೋದ್ರಿಂದ ಆ ಮನೆಯಲ್ಲಿ ಆರೋಗ್ಯ, ಆಯುಷ್ಯು, ನೆಮ್ಮದಿ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮತ್ತು ನೆಂಟರುಗಳನ್ನು ದಯವಿಟ್ಟು ಆ ಮ ಮತ್ತು ಮದುವೆ ಆಗದಿರುವಂತಹ ಹೆಣ್ಣು ಮಕ್ಕಳನ್ನು ನೈಋತ್ಯ ಮೂಲೆಯಲ್ಲಿ ಮಲಗಿಸ್ಬೇಡಿ. ಕಾರಣ ಏನು ಅಂದರೆ ಅವರಿಗೆ ಮದುವೆ ಇನ್ನೂ ತುಂಬ ನಿಧಾನ ಆಗುತ್ತೆ. ನೈಋತ್ಯ ಮೂಲೆಯಲ್ಲಿ ಹೆಣ್ಮಕ್ಳೇನಾದರೂ ಮಲಗಿದ್ರೆ ಅದು ಬಂದು ನೆಂಟರನ್ನು ನೀವು ನೈಋತ್ಯ ಮೂಲೆಯಲ್ಲಿ ಮಲಗಿಸಿದ್ರೆ ಆ ಮನೆಯ ನೆಂಟರೇನೆ ಏನಾಗ್ತಾರೆ, ಆ ಮನೆಗೆ ಒಡತಿ ಥರ ಅಥವಾ ಒಡೆಯನ್ ಥರ, ಯಜಮಾನನ ಥರ ದಬ್ಬಾಳಿಕೆ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನೆಕ್ಸ್ಟು ವಾಯುವ್ಯ ಮೂಲೆಯಲ್ಲಿ ಯಾವ ಮನೆಯಲ್ಲಿ ಹೆಣ್ಮಕ್ಳಿಗೆ ಮದುವೆ ಆಗ್ತಾ ಇಲ್ಲ, ಏಜ್ ಆಗಿದೆ ಅನ್ನೋರು ಆ ಮನೆಯ ವಾಯುವ್ಯ ಮೂಲೆಯಲ್ಲಿ ಹೆಣ್ಮಕ್ಳನ್ನು ಮಲಗಿಸಿದ್ರೆ ಆದಷ್ಟು ಬೇಗ ಲಗ್ನ ಫಲ ಕೂಡಿ ಬರುತ್ತೆ ಅಂತ ಹೇಳ್ತಾರೆ. ಗಂಡು ಮಕ್ಕಳಿಗೆ ಮದುವೆ ಆಗ್ತಿಲ್ಲ ಅನ್ನೋರು ಆದಷ್ಟು ಆ ಮಕ್ಕಳನ್ನು ನೀವು ನೈಋತ್ಯ ಮೂಲೆಯಲ್ಲಿ ಮಲಗಿಸಿ, ಅಥವಾ ವಾ ಇದು ಬರುತ್ತಲ್ಲ ಈಶಾನ್ಯ ಮೂಲೆ, ಈಶಾನ್ಯ ಮೂಲೆಯಲ್ಲಿ ಮಲಗಿಸೋದ್ರಿಂದನೂ ಕೂಡ ಮದುವೆ ಕೂಡಿ ಬರುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟು ವಾಯುವ್ಯ ಮೂಲೆಯಲ್ಲಿ ನೀವು toilet ಮಾಡ್ಕೋಬೋದು ಅಂತ ಹೇಳಿದೆ. ಇನ್ನು ಸ್ಟೇರ್ ಕೇಸು, ಮೆಟ್ಟಿಲುಗಳು ಆದಷ್ಟು ನೈಋತ್ಯ ಮೂಲೆಯಲ್ಲಿ ಯಾವುದೇ ರೀತಿಯ ಮೆಟ್ಟಿಲುಗಳನ್ನ ದಯವಿಟ್ಟು ಮಾಡಬೇಡಿ. ಆದಷ್ಟು ನೀವು ಸೆಂಟ್ರಲ್ಲಿ ನೈಋತ್ಯ ಮೂಲೆ ಬಿಟ್ಟು ಪೂರ್ವಕ್ಕೆ ಮಾಡ್ಕೊಳ್ಳಿ, ಪಶ್ಚಿಮಕ್ಕೆ ಮಾಡ್ಕೊಳ್ಳಿ, ಈ ರೀತಿ ಮಾಡ್ಕೊಂಡ್ರೂ ಕೂಡ ನೀವು ಸ್ಪೇಸನ್ನು ಬಿಟ್ಕೊಂಡಿರ್ತೀರ, ಅಲ್ಲಿ ಗಿಡಗಳನ್ನು ಹಾಕ್ಕೊಳ್ಳಿ, ಕಾರ್ ಪಾರ್ಕಿಂಗ್ ಮಾಡಲಿಕ್ಕೆ ಜಾಗ ನೋಡ್ಕೊಳ್ಳಿ. ಒಂದು ಎರಡನೇದಾಗಿ ಮೆಟ್ಟಿಲುಗಳು ಆದಷ್ಟು ಶುಭ ಸಂಖ್ಯೆಯಲ್ಲಿ ಆರಂಭವಾಗಿ, ಅಂದರೆ ಲಾಭದಿಂದ ಆರಂಭವಾಗಿ ಲಾಭದಲ್ಲೇ ಅಂತ್ಯ ಆಗಬೇಕು. ನಿಮ್ಮ ಮನೆಯ ಒಳಗಡೆ ಕಾಲಿಡುವಾಗ ನಿಮಗೆ ಲಾಭದಲ್ಲೇ ಅಂತ್ಯ ಆಗಬೇಕು. ಆ ರೀತಿ ನೋಡಿಕೊಂಡು ನೀವು ಮೆಟ್ಟಿಲನ್ನು ಮಾಡ್ಕೊಳ್ಳಿ. ಮತ್ತು ಮನೆಯ ಡೋರು ನೀವು ಪೂರ್ವಕಾರ ಮಾಡ್ಕೊಳ್ಳಿ, ಪಶ್ಚಿಮಕಾರ ಮಾಡ್ಕೊಳ್ಳಿ, ಉತ್ತರಕಾರ ಮಾಡ್ಕೊಳ್ಳಿ. ಅದು ಹೇಳಿದ್ನಲ್ಲ ರಾಶಿಫಲಕ್ಕೆ, ಆಗ ಮಾಡ್ಕೊಂಡಾಗ ಆ ಮನೆಯ ಎದುರುಗ ಎದುರು ಬಾಗಿಲಿಗೆ ನೀವು ಒಂದು ಕನ್ನಡಿಯನ್ನು ಹಾಕ್ಕೊಳ್ಳಿ. ಒಂದು ಗೋಡೆ ಬಂದಿದೆ ಅಲ್ಲಿ, ಸೆಂಟ್ರ್ ಪಾಯಿಂಟ್ ಅಂದರೆ ಬ್ರಹ್ಮಸ್ಥಾನ ಅಂತ ಹೇಳ್ತೀವಿ. ಅಲ್ಲಿ ಯಾವುದೇ ಭಾರವಾದ ವಸ್ತುಗಳನ್ನು, ದೇವರ ಮನೆಯನ್ನು ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ಅದು ಯಾವಾಗಲೂ ಖಾಲಿ ಇರಬೇಕು. ಇನ್ ಕೇಸ್ ನೀವು ಅಲ್ಲೊಂದು ಗೋಡೆ ಇದೆ ಅಂದರೆ ಆ ಗೋಡೆಯ ಮೇಲೆಗಡೆ ನೀವು ಒಂದು ಸಣ್ಣ ಕನ್ನಡಿಯನ್ನು ಹಾಕೋದ್ರಿಂದ ಆ ಮನೆಯಲ್ಲಿರುವಂಥ ಅಷ್ಟು ನೆಗೆಟಿವ್ ಎನರ್ಜಿಯನ್ನು ಆ ಒಂದು ಕನ್ನಡಿ ಹೀರ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಆ ಕನ್ನಡಿಯನ್ನು ಆ ಮನೆಯ ಸೆಂಟ್ರು ಗೋಡೆಯಲ್ಲಿ ಹಾಕಬಹುದು. ಅಂದರೆ ಗೋಡೆಯಲ್ಲಿ ಹಾಕಿದ್ರೆ ಒಳ್ಳೆಯದು. ಇನ್ನು ದೇವ್ರ ಮನೆ ಅದೆಲ್ಲ ಬೇಡ, ಎದುರುಗಡೆನೆ. ಆಮೇಲೆ ಇನ್ನೇನು ಅಂದರೆ ಮೆಟ್ಲು ಹೇಳಿದ್ನಲ್ವ, ಮೆಟ್ಟಿಲುಗಳನ್ನು ಆದಷ್ಟು ಲಾಭ ನಷ್ಟ ಲಾಭ ನಷ್ಟ ಅಂತ ಎಣಿಸ್ಕೊತ ಬಂದಾಗ ಬಲಗಡೆ ಪಾದವನ್ನು ಇಟ್ಟು ಲಾಭಕ್ಕೆ ಬಂದರೆ ಬಲಪಾದದ ಲಾಭದಲ್ಲೇ ಲಾಭದಲ್ಲೇ ಮನೆ ಒಳಗಡೆ ಪಾದ ಬರಬೇಕು, ಬಲಪಾದ. ಆ ರೀತಿ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ನಂತರ ಹೇಳಿದ್ನಲ್ಲ, ಎಂಟ್ರೆನ್ಸಲ್ಲಿ ಆದಷ್ಟು ಖಾಲಿ ಜಾಗ ಇರಲಿ ಅಂಥೇಳಿ ಅಲ್ಲಿ ಗಿಡಗಳನ್ನು ಹಾಕೋದು, ಈ ರೀತಿ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಹಾಗೆ ಮೂರು ದಾರಿ ಇರುವಂತಹ ಸೈಟನ್ನು ದಯವಿಟ್ಟು ತೊಗೊಳಕ್ಕೆ ಹೋಗಬೇಡಿ. ಮತ್ತು ಆ ಮನೆಯಲ್ಲಿ ಅಗ್ನಿ ಮೂಲೆಗಿಂತ ಈಶಾನ್ಯ ಮೂಲೆ ಯಾವುದೇ ಸೈಟ್ ಆಗಿರಲಿ ಈಶಾನ್ಯ ಮೂಲೆ ಬೆಳೆದಿರಬೇಕು, ಅಂದರೆ ಹೆಚ್ಚಾಗಿರಬೇಕು ಅಗ್ನಿ ಮೂಲೆಗಿಂತ. ಆ ರೀತಿಯ ಸೈಟನ್ನು ತೊಗೊಂಡ್ರೆ ಆ ಮನೆಗೆ ಅಭಿವೃದ್ಧಿ. ನೀವು ಸೈಟ್ ನೋಡೋಕೆ ಹೋಗ್ತಿದ್ದೀರಾ ಅಂದರೆ ಈಶಾನ್ಯ ಮೂಲೆ ಮತ್ತು ನೈಋತ್ಯ ಮೂಲೆ ಬೆಳೆದಿದ್ರೆ ಆ ಮನೆಗೆ ಅಭಿವೃದ್ಧಿ ಮತ್ತು ಶ್ರೇಯಸ್ಸು ಜಾಸ್ತಿ ಅಂತ ಹೇಳ್ತಾರೆ. ಆದಷ್ಟು ಅಗ್ನಿ ಮೂಲೆ ಮತ್ತು ವಾಯುವ್ಯ ಮೂಲೆ ಬೆಳೆದಿರಬಾರ್ದು, ಅಂಥ ಸೈಟನ್ನು ನೋಡಿ ತಗೊಳ್ಳಿ. ಇದಿಷ್ಟು ಕೂಡ ಸರಳ ವಾಸ್ತು ವಿಡಿಯೋ ಆಗಿದೆ. ಈ ವಿಡಿಯೋವನ್ನು ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.